ನಮ್ಮ ತಾಯಿಯವರು ನನಗೆ ಹುಲಿ ತರ ಬದುಕೋ ಮನೆ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋ ತನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವ್ದೋ ಟಿವಿ ತಲ್ಲಾಕೊಂಡ್ಬಿಟ್ಟು, ಅವನು ಯಾರೋ ಕಿತ್ತೋ ತನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವ್ದೋ ಟಿವಿ ತಲ್ಲಾಕೊಂಡ್ಬಿಟ್ಟು, ಅವನು ಯಾರೋ ಕಿತ್ತೋ ತನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವ್ದೋ ಟಿವಿ ತಲ್ಲಾಕೊಂಡ್ಬಿಟ್ಟು. ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು. ಏನೇನು ಡೈಲಾಗ್ಗಳು ಬಿಡ್ತಾವ್ರೆ ಅಂದ್ರೆ ಹೇಳಕ್ಕೆ ಕೇಳಕ್ಕೆ ಅಸಾಧ್ಯ. ಇನ್ನೇನು ಕೆಲವೇ ಕ್ಷಣದಲ್ಲಿ ಜಗ್ಗೇಶನ ಎತ್ತಾಕೊಂಡು ಹೋಗ್ತಾವ್ರೆ, ಮುಗೀತು ಒಂದ್ ಕತೆ, ಇನ್ನೇನಿದ್ರು ನೆಕ್ಸ್ಟ್ ಅವನಿಗೆ ಜೈಲೂಟ. ನೋಡಿದ್ರೆ ನನ್ ಮುಂದೆ ಬಂದು ನಮಸ್ತೆ ಅಣ್ಣ, ಅಣ್ಣ ನಮ್ಗೊಂದು ಬೈಟ್ ಅಣ್ಣ ಪ್ಲೀಸ್ ಅಣ್ಣ ಅನ್ನೋ ಹುಡುಗ ಏನು ಕಿರಿಸ್ತಾವನೆ ರೀ ನೋಡ್ಬೇಕು. ನಾನು ಏನಂತದ್ ಮಾಡ್ಬಿಟ್ಟಿದ್ದೀನಿ, ನಾನು ನಮ್ಮ ಕೊಟ್ಲು ಅಂತ ಹೇಳಿದೆ, ಅದನ್ನ ಇವಾಗ ಹಾಕೊಂಡು ರುಬ್ಬುವಂಥದ್ದು ಏನಿದೆ? ನಲ್ವತ್ತು ವರ್ಷ ಆಯ್ತು ಅಂತ ನಾನು ಹೇಳಿ ಮೂರು ವರ್ಷ ಆಗಿದೆ, ಅಲ್ಲಿ ನಲ್ವತ್ಮೂರು ವರ್ಷ ಆಗ್ಬಿಟ್ಟಿದೆ. ಏನಿದು? ಆ ಇವನೊಬ್ಬ ಹಾಕೊಡಕ್ಕೆ ಇವನು ಇವನೇನ್ ಮಾಡ್ತಾನೆ, ಹಾಕೊಟ್ಬಿಡೋದು. ಕೆಲವ್ರು ಇರ್ತಾರೆ ಮದುವೆ ಬಂದ್ಬಿಟ್ಟು ಅಪ್ಸರಿ ಇಲ್ಲ ಅಂದ್ಬಿಟ್ಟು ಹಾಕೊಟ್ಬಿಟ್ಟು ಜಗಳ ಎಬ್ಬಿಸ್ಬಿಡು ಅಂತ. ಹಂಗೆ ಅವ್ನು ಹಾಕೋಗ್ಬಿಟ್ಟು ಅವ್ರೆಲ್ಲ ನಾನು ಹೆಸರು ಹೇಳ್ದಂಗೆ ಹೇಳ್ತಾ ಇದ್ದೀನಿ ಎಸ್ಕೇಪ್ ಆಗಕ್ಕೆ. ಅವ್ರು ಹಾಕ್ಬಿಟ್ರೆ ಅವರು ನೋಡಿ ಹೆಂಗ ಹಾಕೋನೆ ಹೆಂಗ ಅನ್ನೋನೆ ನನ್ನ ಮಗ ಅಂದ್ಬಿಟ್ಟು ಅವ್ರೊಂದು ಟಮ್ನೇಲ್ ಹಾಕಕ್ಕೆ ಅವನು ಐಡಿಯಾ ಮಾಡ್ಬಿಟ್ಟು. ನಾನು ಬಹಳ ಪ್ರೀತಿಯಿಂದ ನಮ್ಮ ಅಮ್ಮನ ಬಗ್ಗೆ ನಾನು ಹೇಳಿದ್ದೆ, ಯಾಕಂದ್ರೆ ನಾನು ಮಾತೃ ಪ್ರೇಮಿ, ನಾನು ಎಲ್ಲರಿಗೂ ಗೊತ್ತು, ನಾನು ನಮ್ಮ ತಾಯಿ ಅಂದ್ರೆ ಸತ್ತೋಗ್ಬಿಡ್ತೀನಿ ಇವತ್ತು ನಾನು ಅಂತ ಪ್ರೇಮಿ. ನಾನು ನಮ್ಮ ತಾಯಿ ಬಗ್ಗೆ ಅಂತ ಹೇಳಿದೆ. ಅವ್ನು ಯಾರೋ ಮಾಡಿದಂತೆ ಇವತ್ತು ಕಾನೂನು ಏನೋ ಇದ್ದಾವೆ, ಅದು ಸರಿಯಲ್ಲ, ಅಂತ ವಸ್ತುಗಳು ಇಟ್ಕೋಬಾರ್ದು ಅನ್ನೋದು ಕಾನೂನಲ್ಲಿದೆ. ಬಟ್ ಯಾರಿಗೂ ಪ್ರಜ್ಞೆ ಇಲ್ಲ, ಗೊತ್ತಿಲ್ಲ, ಹೇಳ್ಬೇಕಲ್ವಾ ಈ ಥರ ಇರಬಾರ್ದು ಇದು ಅಂತ ಯಾರು ಹೇಳಿಲ್ಲ. ನನ್ನ ಪಾಡ ನಾನು ಇದ್ದೀನಿ, ಇದು ಓಲ್ಡ್ ಕೇಸ್ ಅಂದ್ಕೊಂಡು ನಾನಿದ್ದೀನಿ. ಈಗ ಅದು ಬಂತು. ಆವಾಗ ನಮ್ಮ ಸ್ನೇಹಿತರು ಹೇಳಿದ್ರು, ಜಗ್ಗೇಶ್ ಅವರೇ ಬೇಜಾರು ಮಾಡ್ಕೋಬಿಡಿಯಪ್ಪ, ನಿಮ್ಮನ್ನ ಹಾಕೊಂಡು ರುಬ್ಬಿದ್ರೆ ವ್ಯೂಸ್ ಕೂಡ ಜೋರಾಗಿ ಹಾಕೋದು, see for that reason they are doing ಅಂತ. ನಮ್ಮವಳು ಒಬ್ಳು ಹುಡುಗಿ ಟಿ ವಿ ಅವಳು, ಅವಳ ಮಖ ನೋಡಿದ್ರೆ ಸಿಕ್ಕಾಕೊಬಿಡ್ತಾಳೆ, ಹೇಳಲ್ಲ ಸರ್ ಏನ್ ಸರ್ ಮಾಡೋದು, ನಾವಲ್ಲಿ ಹೋಗಿಲ್ಲ ಅಂದ್ರೆ ಅಲ್ಲಿ ನಮ್ಮ ಆಫೀಸಲ್ಲಿ ರುಬ್ತಾರೆ ಸರ್ ಅಂತ ಅವಳು ಹೇಳಿದ್ರು ನನಗೆ. ಅಯ್ಯೋ ಒಂದ್ಸತಿ ಅವಳ ಮಖ ನೋಡಲ್ಲ ನಾನು, ಸಿಕ್ಕಾಕೊಬಿಡ್ತಾಳೆ. ಹಂಗೆ ಅವ್ರವ್ರ ಹಣೆ ಬರ ನಾವು ಏನು ಮಾಡೋಕ್ಕಾಗಲ್ಲ. ಎಂಥ ಸಮಯದಲ್ಲಿ ನನ್ನ ಭಾವನಾತ್ಮಕ ವಿಚಾರವನ್ನ ಇದನ್ನ ಹಾಕೊಟ್ರೆ ಈ ನನ್ನ ಮಗನು ಸಿಕ್ಕಾಕೊಂತಾನೆ ಅಂತ ಹೇಳಿ ಕ್ಲೀನಾಗಿ ನಾನು ಏನು ಕುತ್ಕೊಂಡು ಇಂಟರ್ವ್ಯೂ ಕೊಟ್ಟಿದ್ದಲ್ಲ, ಅವನೇ ತಗೊಂಡೋಗಿ ಅದನ್ನ ವೈರಲ್ ಮಾಡ್ದ. ಇವನ್ ಹಿಡ್ಕೊಳ್ಳಿ ಅಂತ. ಪಾಪ ಪಬ್ಲಿಕ್ ಏನ್ ಗೊತ್ತಿದೆ ರೀ, ಪಬ್ಲಿಕ್ ಶುರು ಮಾಡ್ಬಿಟ್ರು. ಆ ಬಡವನಿಗೆ ಹಂಗ ಮಾಡಿದಾಗ ಅವ್ನು ಯಾರೋ ಅವನು ಅವ್ನು ಬೇರೆ ಮೈಕ್ ಹಿಡಿದವ್ರೆ, ಯಾರು ಯಾರು ಏನಾದ್ರೂ ಪರವಾಗಿಲ್ಲ ಸರ್, ಮಕ್ಕಳು ಒಳಗೆ ಹಾಕ್ಬೇಕು ಸರ್ ಅವ್ರಿಗೆ, ಏನ್ ಸರ್ ಬಡವ್ರಿಗೊಂದು ಈ ಬೋಳಿ ಮಕ್ಳಿಗೊಂದ ಸರ್ ಅಂತ ಅವ್ನು ಬಿಡ್ತಾವನೆ. ಅವನ್ದು ನೋಡಿದ್ರೆ ಬೇಜಾನ್ ವೈರಲ್ ಆಗ್ತಾ ಇದೆ, ಅವನು ಮಿಲಿಯನ್ ವ್ಯೂಸ್ ಕೂಡ ಹೋಗ್ತಾವೆ. ಅವಾಗ ನಾನು ಅನ್ಕೊಂಡೆ, ನನ್ನ ಮಗೊಂದು ಯಾಳಾದ್ದು ಮಿಲಿಯನ್ಗೋಸ್ಕರ ಅಂಥವ್ರನ್ನ ಇಂಥವ್ರು ಮಾಡ್ತಾರೆ, ಇಂಥವ್ರು ಅಂತ ಎಂಥ ಬಾಳಲ್ಲಿ ನಾವು ಬದುಕ್ತಾ ಇದೀವಿ, ಹೆಂಗ್ರಿ ಬದುಕೋದು ನಾವು, ಬಹಳ ಬೇಜಾರಾಗೋಯ್ತು ನನಗೆ. ಆಮೇಲೆ ಯಾರೋ ಪಾಪ ಅವ್ರವ್ರ ಕರ್ತವ್ಯ ಮಾಡಿದ್ರು, ಆಫೀಸರ್ಗಳೆಲ್ಲ ಮನೆಗೆ ಬಂದ್ರು, ಅವತ್ತು ನಾನು ಇರಲಿಲ್ಲ. ಪಾಪ ನಾನು ಎಲ್ಲರೂ ಹೆದರ್ಕೊಂಡ್ಬಿಟ್ಟಿದ್ರು, ಅವರೆಲ್ಲ ಭಯಸ್ಥರು. Jaggi what should I do ಅಂತ ಕೇಳಿದ್ರು.
This one ಹೋಗಿ ಅವ್ರು ಬಂದಾಗ ಕೊಟ್ಬಿಡಮ್ಮ ಅಂತ ಅದೇ ಸ್ಟೋರಿ ಹೇಳ್ತಾ ಇದ್ದೆ ನನಗೆ ಅಂತ ಬೈಸ್ಕೊಂಡು ನನ್ನ ಕೈಲಿ ಕೊಟ್ಲಂತೆ. ಆಮೇಲೆ ಆವಾಗ ನಮ್ಮ ಡಾಕ್ಟ್ರ್ ಹೇಳ್ತಿದ್ರು, Jaggesh ಜಿ ಅವ್ನು ಯಾರೋ ಟಿ ವಿ ಅವನು ಸಿಕ್ಕಾಪಟ್ಟೆ ನಿಮ್ಮನ್ನ ಒಳಗಾಕಿ ಒಳಗಾಕಿ ಅಂತ ಬಡ್ಕೊಂತಿದ್ದ, ಅವನಿಗೆ ಒಳ್ಳೇದು ಆಗೋಲ್ಲಪ್ಪ, ಅವ್ನಿಗೆ ಏನು ಗೊತ್ತು ನಿಮ್ಮ ಬಗ್ಗೆ ಅಂತ. ಎಲ್ಲ ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್, ನಾನು ಹಣೆ ಬರೋದು ಪಬ್ಲಿಕ್ ಲೈಫಲ್ಲಿ ನಾನೊಂಥರ ರಂಡೇರ್ ಮುಂಡೇರ್ ಇದ್ದಂಗೆ ಆಗ್ತಾ ಇರ್ತದೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಹಾಗೆ ಇದು ಇಂಥ ಒಂದು ಯುಗದಲ್ಲಿ ನಾವಿದ್ದೀವಿ. ಇದಾದ್ಮೇಲೆ ನನಗೆ ಭಾಳ ಹರ್ಟ್ ಆಯಿತು. See, always I tell, press is my greatest lovers. ಅವರಿಲ್ಲ ಅಂದ್ರೆ ನಾವಿಲ್ಲ. ಬಟ್ ನನಗೆ ಭಾಳ ಹರ್ಟ್ ಆಯ್ತು ಅವತ್ತು. ಯಾಕೆ ಹರ್ಟ್ ಆಯ್ತು ಹೇಳ್ಬೇಕು, ಇಂಥ ಸಮಯದಲ್ಲಿ ಹೇಳ್ಬಿಡ್ಬೇಕು, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಗೊತ್ತು. ರೇ, ಎಂಬತ್ತನೇ ಇಸ್ವಿಯಿಂದ ಬಣ್ಣ ಹಚ್ತವಂತೆ ಸರ್, ನನ್ನ ಜೊತೆಗಾರರು ಎಂತೆಂಥ ನಟರುಗಳು ಸತ್ತೋದ್ರು, ಇಲ್ಲ ಹೇಳ್ಕೊಳಕ್ಕೂ ಹೆಸರಿಲ್ಲ. ನನ್ನನ್ನು ನೀವು ರಕ್ಷಣೆ ಮಾಡಬೇಕು, ನಾನು ತಪ್ಪು ಮಾಡಿದ್ರೆ ಬಂದು ನೀವು ತಪ್ಪು ಮಾಡಿದ್ರಿ ಜಗ್ಗೇಶ್ ಅಂತ ಹೇಳ್ಬೇಕು. ಏನೋ ತಪ್ಪು ಮಾಡದೆ ಹಾಕೊಂಡು ರುಬ್ಬಿಟ್ಟು ವೈರಲ್ ಮಾಡಿಬಿಟ್ಟು ನಂಗೆ ಹೆಂಗಾಗೋಯ್ತು ಅಂದರೆ, ವಿಧಿ ಇಲ್ಲದೆ ನಾನು ಆ ವಿಷಯವನ್ನ ಯಾರು ಮಾತಾಡತಕ್ಕದ್ದಲ್ಲ ಅಂತೇಳಿ ಕೋರ್ಟಲ್ಲಿ ಸ್ಟೇ ತರಬೇಕಾದಂಥ ಪ್ರಸಂಗ ಬಂತು. ನಾನು ಈಗ ಹೇಳ್ತೀನಿ, ನನಗೇನು ಇಲ್ಲ. ನಾನು immediate I called my friend D K Shivakumar. ಅಲ್ರಿ ನಾಯಕ್ರೇ, ನೀವು ನಾವು ಯಾವ ಕಾಲದಿಂದ ಸ್ನೇಹಿತರು, ನಿಮ್ಮೊಬ್ಬ ಸ್ನೇಹಿತರಿಗೆ ಯಾವುದೋ ಈ ಕಾನೂನು ನಾನು ತಲೆ ತಿಂತಾ ಇದೆ ಅನ್ಬೇಕಾದ್ರೆ ನೀವೆಲ್ಲ ನಂಗೆ ಸಹಾಯ ಮಾಡ್ಬೇಕಾ ಬೇಡವಾ? ನನ್ಗೆ ಯಾವುದೋ ವಿಷಯ ಇದು ಅಂದಾಗ, ಈ such a lovely friend, immediate ಆಗಿ ಯಾರು ಏನು ಹೇಳ್ಬೇಕೋ ಮಾಡಿ ಅದನ್ನು ಅವೇರ್ನೆಸ್ ಮೂಡಿಸೋ ಥರ ಮಾಡಿ ಆ ನಾನ್ಸೆನ್ಸ್ನ ಕಮ್ಮಿ ಮಾಡಿದ್ರು. ಅದಾದ್ಮೇಲೆ ಅದೆಲ್ಲಿ ಸತ್ತೋಯ್ತು ಅನ್ನೋದೇ ಗೊತ್ತಿಲ್ಲ.
ಇಲ್ಲ, ವಾಪಸ್ ತಗೋಬೋದು ಈಗ ಸರ್.
ಆ ವಿಷಯವೇ ಇಲ್ಲ, ಆ ವಿಷಯವೇ ಹಾ
ವಾಪಸ್ಸು ಸರ್ಕಾರ ಹೇಳಿದೆ, ಮತ್ತೆ ಸರ್ಕಾರ ಹೇಳಿದೆ ಮೊನ್ನೆ ಮೊನ್ನೆ ತಾನೆ.
ನಾನೇ ಹೇಳ್ಸಿದ್ರಿ
ಅರಣ್ಯ ಇಲಾಖೆದವರು ವಾಪಸ್ ತಗೋಬೋದು, ಈಗ ವಾಪಸ್ ಕೊಡಿ ಅಂತ ಹೇಳಿದೆ.
ಹೋಯ್ತದು, ಏನ್ ಮಾಡೋಕ್ಕಾಗಲ್ಲ. ನನ್ನ ತಾಯಿ ಯಾವ ಗಳಿಗೆಯಲ್ಲೋ ನನಗೆ ಕೊಟ್ಟಿದ್ದಂತೂ ನಾನು ಮುಂದೆನೆ ಮುರಿದು ನನ್ನ ಕಸದ ಡಬ್ಬಿಗೆ ಹಾಕಿದ್ದಾರೆ, ಹೋಯ್ತು, ಹೋಗ್ಲಿ ಪರವಾಗಿಲ್ಲ, ನಮ್ಮ ತಾಯಿ ನನ್ನ ಹೃದಯದಲ್ಲಿದ್ದಾಳೆ. ವಸ್ತು ಹೋದ್ರೆ ಏನಂತೆ, ನಮ್ಮ ತಾಯಿ ಈ ದೇಹನೇ ಕೊಟ್ಟಿದ್ದಾಳೆ, ಈ ದೇಹದ ರೂಪ ನಮ್ಮ ತಾಯಿ ಇದ್ದಾಳೆ ನನ್ನ ಜೊತೆಗೆ. I don't feel for that. ನಾನು what's my request what's my request ಅಂತ ಅಂದ್ರೆ, ನನ್ನ ಮಾಧ್ಯಮದ ಮಿತ್ರರಿಗೆ ಸ್ವಲ್ಪ ನನ್ನ ಬಗ್ಗೆ ಕರುಣೆ ಇರಲಿ ನಿಮ್ಗೆ ಅಷ್ಟೇ. ಯಾಕೆ ಅಂದ್ರೆ ನಾನು ತುಂಬಾ ವರ್ಷ ಬದುಕಿದ್ದೀನಿ ನಿಮ್ಮ ಜೊತೆ. I sixty one. ಹೆಂಗ್ ಓಡೋಗ್ಬಿಡುತ್ತೆ ಸಮಯ ಅಂತಂದ್ರೆ ಯಾವತ್ತು ನಾವು ಕಣ್ಮರೆ ಆಗೋಗ್ತೀವಿ ಯಾರು ಗೊತ್ತೇ ಇಲ್ಲ. ಟಪಂತ ಹೊರಟೋಗ್ತೀವಿ, ಎಲ್ಲೋ ಎಂಥದ್ದು ಹೊರಟೋಗ್ಬಿಟ್ಟಿದ್ದಾರೆ. ಸೊ ನನ್ನ ನನ್ಗೆ ಅದು ಹರ್ಟ್ ಆಯ್ತು. ಹಾಗಾಗಿ ನಾನು ಕೋರ್ಟ್ಗೆ ಹೋಗಿ ಸ್ಟೇ ತಂದ್ಬಿಟ್ಟೆ. ಇವನ್ ಮಾಧ್ಯಮದಲ್ಲೂ ಬರಬಾರ್ದು, ಅದನ್ನ ಸ್ಟಾಪ್ ಮಾಡಿಸು ಸ್ವಾಮಿ ಅಂತ ಹೇಳಿ ನಾನು ಸುಮ್ಮನೆ ಹಣ ಖರ್ಚು ಮಾಡ್ಬೇಕಾದ ಪ್ರಸಂಗ ಬಂತು ನನಗೆ. ಹಾಗೆಲ್ಲ ಆಯ್ತು, ಇದು ನಿಮ್ಗೆ ಅನ್ಸುತ್ತೆ. ನಾನು ಹಂಗಾಗಿ ಮೌನಕ್ಕೆ ಶರಣಾಗಿದ್ದೀನಿ. ಯಾಕಂದ್ರೆ ನನ್ನ ಜರ್ನಿನೇ ಬೇರೆ ಇದೆ. ನಾನು ಭಾಳ ಡೀಪ್ ಎಲ್ಲ ಬೇರೆ ಕಡೆ ಹೋಗ್ತಾ ಇದ್ದೀನಿ, ಭಾಳ ಖುಷಿ ಇದೆ ನನಗೆ, ಭಾಳ ಆನಂದ ಇದೆ. ಸೊ ಹಂಗಾಗಿ ನನಗೆ ಗೊಂದಲ, ಗಲಾಟಿ, ಗಲೀಜು, ಜಗಳ, ಮಾತುಕತೆ ಯಾವುದು ಇಷ್ಟ ಇಲ್ಲ. ಹಾಗಾಗಿ ನಾನು ಯಾರ ಕೈಗೂ ಸಿಗ್ತಾನೂ ಇಲ್ಲ, ನಾನು ಮಾತು ಆಡೋದಿಲ್ಲ, ಇಲ್ಲ ಅವಶ್ಯಕತೆ ಇಲ್ಲ ಅಂತ ಅನಿಸ್ಬಿಟ್ಟಿದೆ ನನಗೆ. ಅದೊಂದು ನಿಮಗೆ ನಾನು ಕ್ಲಾರಿಫೈ ಮಾಡಬೇಕಾಯ್ತು, because you are all my beautiful friends, ನಿಮ್ಗೆ ಹೇಳ್ಬೇಕು ನಾನು. ಹಾಗಾಗಿ you should feel ನಾನು ಅರವತ್ತೊಂದು ವರ್ಷ ಅಂದ್ರೆ I think ನಿಮ್ಮ ತಂದೆದಿರಿಗೆ ಅಷ್ಟು ವಯಸ್ಸಾಗಿರುತ್ತೆ. I mean that place. So ಹಾಗಾಗಿ ನೀವು ನಮ್ಮನ್ನ ರಕ್ಷಣೆ ಮಾಡ್ಕೊಂಡು ನಾನು ತಪ್ಪು ಮಾಡಿ ಗಲೀಜು ಬಿಹೇವಿಯರ್ಸ್ ಇಟ್ಕೊಂಡಾಗ you got full rights. ನನ್ನ ತಿದ್ದಕ್ಕೂ ತೀಡಕ್ಕೂ ಬೇಕಾದ್ರೆ ಅವಾಗ ಅವಾಗ ಕಿರ್ಚ್ಕೊಂಡು ಹೇಳಿ, ನೋಡಿ ಅಲ್ಕ ನನ್ನ ಮಗ ಇಂಥ ಕೆಲಸ ಮಾಡ್ಬಿಟ್ಟು ಜೈಲಲ್ಲಿದ್ದಾನೆ ನೋಡಿ ಅಂತ ಅವಾಗ ಹೇಳಿ. ನಾನು ನಮ್ಮ ತಾಯಣೆ ಯಾವುದಿಲ್ಲ, ಯಾವ ಸವಾಸಕ್ಕೂ ಹೋಗಲ್ಲ, ಯಾವ ಕಡೆನೂ ತಿರುಗಿ ನೋಡಲ್ಲ, ನಾನು ಆಯ್ತು, ನನ್ನ ಬದುಕಾಯ್ತು. Yes, thank you so much. ಈ ಒಂದು ಕ ಹಾಡನ್ನ ನೀವು ನೋಡಿ. ನಾನು ಇದು ಸ್ವಾಮಿ ಕಾರ್ಯದಲ್ಲಿ ಸ್ವಕಾರ್ಯ ಅಂತ, ಯಾಕಂದ್ರೆ ತುಂಬ ಜನ ಮಾಧ್ಯಮದವರಿಗೆ ಸಿಟ್ಟು, ಯಾಕೆ ಭಯ ಮಾತಾಡದೆ ಹೋಗ್ತಾನಲ್ಲ ಎಲ್ಲೋ ಅಂತ ಭಯ. ನನಗೆ ಯಾವ ಅಹಂಕಾರ ಇಲ್ಲ, ಭಯ ನನಗೆ. ಯಾಕೆ ಅಂದರೆ ನಾವು ಕಂಡೋರ್ ಬಾಯಿಗೆ ಹೋದವರಲ್ಲ ಸರ್. ನಮ್ಗೆ ಯಾವತ್ತೂ ಕಲಾವಿದರಿಗೆ ಚಪ್ಪಾಳೆ ಮಾತ್ರ ಕೇಳಿಸ್ತಾ ಇರಬೇಕು, ಬೈಗಳ ಕೇಳಿಸ್ಬಾರ್ದು, ಬೈಗಳಗಳು ಕೇಳಿಸ್ಬಾರ್ದು. ಆ ಥರ ಬದುಕೋರು ನಾವು. ಹಾಗಾಗಿ ಚಪ್ಪಾಳೆ ಹರಿಸಿ ಹೋಗುವಂಥದ್ದು ಅಷ್ಟೇ. ನಾವು ಕ್ಷಮೆ ಇರಲಿ ನಿಮ್ಮ ಜೊತೆ ಇಷ್ಟು ದಿನ ಮಾತಾಡ್ದಿದ್ದಕ್ಕೆ. ಆಮೇಲೆ ಇವಾಗ ಹಾಡನ್ನು ತೋರಿಸ್ತಾರೆ ಗುರು ಅವರು. ನಿಮ್ಮೆಲ್ಲರ ಶುಭ ಹಾರೈಕೆ ಈ ಒಂದು ಚಿತ್ರಕ್ಕೆ ಒಳ್ಳೇದಾಗಲಿ ಅಂತ ಶುಭ ಹಾರೈಕೆ. ನಮಸ್ಕಾರ, thank you.
ಒಂದು ಒಂದು ನಿಮಿಷ, ಒಂದು ಒಂದು ನಿಮಿಷ ಅಣ್ಣ, ಫೋಟೋ ಬೇಕಾ? ತಗೊಳ್ಳ ತಗೊಳ್ಳೋಣ. ಆ, ಅದು ಹೇಳಕ್ಕಿಂತ ಮುಂಚೆ ಒಂದ್ ಎರಡು ವಿಚಾರ ಹೇಳಬೇಕು. ಅನೂಪ್ ಇಲ್ಲೇ ಇದ್ದಾರೆ. ಮ್ಯೂಸಿಕ್ ಅಣ್ಣ ಇವತ್ತು ಆತನ ಯಶಸ್ಸನ್ನ, ಕನ್ನಡದ ಹಾಡನ್ನ ಅದ್ಭುತ ಯಶಸ್ಸು ಮಾಡಿದ್ದಾರೆ. ಆ, ತುಂಬಾ ರೀಚ್ ಆಗಿದೆ ಎಲ್ಲ ಕಡೆ.
ಒಂದೇ ಒಂದು ನನ್ನ ನಾನು ನಾವು ಬಾಲ್ಯದಲ್ಲಿ ನಮ್ಮ ಮನೇಲಿ ಟೆಲ್ ರೇಡ್ ಅಂತ ಒಂದು ರೇಡಿಯೋ ಇತ್ತು.
ಹೇಳಿ ಹೇಳಿ.
ನಮ್ಮಮ್ಮ ದಿನ ಬೆಳಗ್ಗೆ ಈಚೆ ಕಡೆ ನೀರು ಹಾಕಿ ಎಲ್ಲ ರಂಗೋಲಿ ಬಿಡೋಳು. ಅವಾಗ ರೇಡಿಯೋ ಆನ್ ಮಾಡೋಳು, ಸುಪ್ರಭಾತ ಬರೋದು. ಬಂದ್ಮೇಲೆ ನೆಕ್ಸ್ಟು ಹಾಡುಗಳು ಬರೋದು. ಆ ಆ ಈ ಈ ಕನ್ನಡದ ಅಕ್ಷರಮಾಲೆ ಈ ಹಾಡು ಕೇಳಿ ಬೆಳೆದವನು ನಾನು. ನನಗೆ ಎಷ್ಟು ಖುಷಿ ಅನ್ಸುತ್ತೆ ಅಂದ್ರೆ, ಇವತ್ತು ಅದೇ ಕನ್ನಡದ ವರ್ಣಮಾಲೆಯ ಹಾಡನ್ನ ಇವರಿಬ್ರು ಸೇರಿ ಎಷ್ಟು ಚೆನ್ನಾಗಿ ಮಾಡಿದಿರಿ. ನಿಜವಾಗ್ಲೂ ಇದು ಬಹಳ ಎಜುಕೇಟಿವ್. ಈ ಹಾಡನ್ನ ಮಕ್ಕಳು ತುಂಬಾ ಕೇಳಿದ್ರೆ ಆ, ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಅನ್ನೋರಿಗೆ ಆ, ಸಖತ್ತಾಗಿ ಕನ್ನಡ ಕಲಿಯುವಂತ ಚಾನ್ಸಸ್ ಇದೆ. ಹಾಗೆ ಒಂದು ಬೆಸ್ಟ್ ಕೊಡುಗೆ ಇವರಿಬ್ರು ಕೊಟ್ಟಿದ್ದಾರೆ. ಧನ್ಯವಾದಪ್ಪ.